ಏಳನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳೇ, ಇದು ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಎಸ್ ಎ ಟು ಪ್ರಶ್ನೆ ಪತ್ರಿಕೆ. ವಿಷಯ ಕನ್ನಡ, ಅವಧಿ ತೊಂಬತ್ತು ನಿಮಿಷ, ಅಂಕಗಳು ನಲವತ್ತು. ಈ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಚಗಳಿ ಇರುವೆಗಳಿಗೆ ಮೂಲ ಡ್ಯಾಶ್ ಇರುವೆ. ಆನೆಯು ಡ್ಯಾಶ್ ಕೊರಳಿಗೆ ಮಾಲೆಯನ್ನು ಹಾಕಿತು. ಡ್ಯಾಶ್ ವಿಚಾರ ಯಾವಾಗಲೂ ಮೈಲಾರರ ಮನಸ್ಸಿನಲ್ಲಿ ಗುನುಗುಡುಗುತ್ತಿತ್ತು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಂಕ್ರಾಂತಿ ಯಾವ ರೀತಿಯ ಹಬ್ಬ? ಕಲ್ ಕಲ್ಪನೆಯ ಕಣ್ಣು ಅರಿಯುವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ತಿರುಕನು ಎಲ್ಲಿ ಕನಸನ್ನು ಕಂಡನು? ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿ. ಹುಳಿಗಾಲ ಈ ಪದ ಬಿಡಿಸಿ ಸಂಧಿ ಹೆಸರಿಸಿ. ಕಾಳಗ ಪದದ ಅರ್ಥ ಬರೆಯಿರಿ. ಪಂಜರ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಸಂಪತ್ತು, ಹರ್ಷ, ಹಿಗ್ಗು, ಸಂತೋಷ ಇವರಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅಂತ ಗುರುತಿಸಬೇಕು. ಬಣ್ಣ ತದ್ಭವ ಪದವನ್ನು ಬರೆಯಿರಿ. ಪದ್ಯಭಾಗವನ್ನು ಪೂರ್ಣಗೊಳಿಸಿ. ದನದ ಮನವು ಡ್ಯಾಶ್ ಹಿಗ್ಗುತ್ತಿದ್ದನು. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಮಹಾದೇವ ಕಾಲದಗಿ ಎಂಬ ಒಂದು ಗ್ರಾಮಕ್ಕೆ ಹೋಗಿ ಏನು ತಿಳಿದುಕೊಂಡರು? ನೆಕ್ಸ್ಟ್ ಕ್ವಶನ್, ಚಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೆ ಕಷ್ಟ ಏಕೆ? ಕೃಷ್ಣ ಯಾರು ಯಾರನ್ನು ಕೊಂದ? ನೆಕ್ಸ್ಟ್, ಸಂಕ್ರಾಂತಿಯಲ್ಲಿ ದನಕರುಗಳಿಗೆ ಏನು ಮಾಡಲಾಗುತ್ತದೆ? ಕೊಟ್ಟಿರುವ ವಾಕ್ಯಗಳಿಗೆ ಸಂದರ್ಭವನ್ನು ವಿವರಿಸಿ. ಶಿಶುವು ನೀನೆಲೆ ಮಗನೇ ಕಾದುವರ ಸಮಬಲರು ಕಾಣ. ಓಲಗದಲ್ಲಿರುತ್ತಾ ತೊಡೆಯ ಮೇಲೆ ಮಕ್ಕಳಾಡುತ್ತಿರಲು. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಮರವೆನು ಮ ಮರವನ್ನು ಮರೆತು ಹೊಲವನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಮಹಾದೇವ ಅವರು ಜೈಲಿನಿಂದ ಬಿಡುಗಡೆಯಾದ ಮೇಲೆ ಮಾಡಿದ ಕಾರ್ಯವೇನು? ನೆಕ್ಸ್ಟ್, ಕನ್ನಡ ರಾಜ್ಯೋತ್ಸವ ನಾಡಹಬ್ಬದ ಮಹತ್ವವನ್ನು ಬರೆಯಿರಿ. ಈಗ ನಾವು ಮೇಲೆ ನೋಡಿದಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡ್ತಾ ಹೋಗೋಣ.
ಫಸ್ಟ್ ಆನ್ಸರ್ ರಾಣಿ, ರಾಣಿ ಇರುವೆ. ಸೆಕೆಂಡ್, ಆನೆಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕಿದೆ? ತಿರುಕನ ಕೊರಳಿಗೆ ಮಾಲೆಯನ್ನು ಹಾಕಿತು. ಮೂರು, ಖಾದಿ ಬಟ್ಟೆಗಳ ವಿಚಾರ ಯಾವಾಗಲೂ ಮೈಲಾರರ ಮನಸ್ಸಿನಲ್ಲಿ ಗುನುಗುಡುಗುತ್ತಿತ್ತು. ನೆಕ್ಸ್ಟ್, ಸಂಕ್ರಾಂತಿ ಯಾವ ರೀತಿಯ ಹಬ್ಬ? ಸಂಕ್ರಾಂತಿ ಹಳ್ಳಿಗರ ಮಧ್ಯೆಯೇ ಸೃಷ್ಟಿಯಾದ ಹಬ್ಬ. ಸಂಕ್ರಾಂತಿ ಜಾನುವಾರುಗಳಿಗೆ ಮೀಸಲಾದ ವಿಶೇಷ ಹಬ್ಬ. ನೆಕ್ಸ್ಟ್, ಕಲ್ಪನೆಯ ಕಣ್ಣು ಅರಿವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ಕಲ್ಪನೆಯ ಕಣ್ಣು ಅರಿವ ತನಕ ಸಾಲು ದೀಪಗಳನ್ನು ಹಚ್ಚುತ್ತೇವೆ. ತಿರುಕನು ಎಲ್ಲಿ ಕನಸನ್ನು ಕಂಡನು? ತಿರುಕನು ಮುರುಕ ಧರ್ಮಶಾಲೆಯಲ್ಲಿ ಹೊರಗಿರುವಾಗ ಕನಸನ್ನು ಕಂಡನು ಅಥವಾ ಮಲಗಿರುವಾಗ ಕನಸನ್ನು ಕಂಡನು. ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಪಂಜರದ ಹಕ್ಕಿ ಭಾರತೀಯರ ಸಂಕೇತವಾಗಿದೆ. ಆವರಣದಲ್ಲಿ.
ಆವರಣದಲ್ಲಿ ಸೂಚನೆಯಂತೆ ಉತ್ತರವನ್ನು ಬರಿಬೇಕು. ಹುಳಿಗಾಲ ಈ ಪದವನ್ನು ಬಿಡಿಸಿ ಬರೆದಾಗ ಹುಳಿ ಪ್ಲಸ್ ಕಾಲ ಇದೊಂದು ಆದೇಶ ಸಂಧಿ. ಕಾಳಗ ಇದರ ಪದದ ಅರ್ಥ ಯುದ್ಧ. ನೆಕ್ಸ್ಟ್ ಬಂದರೆ ಪಂಜರ ಪದವನ್ನು ಬಳಸಿ ಸ್ವಂತ ವಾಕ್ಯದಲ್ಲಿ ಬ ಬರೆಯಿರಿ. ಗಿಳಿಗಳನ್ನು ಪಂಜರದಲ್ಲಿ ಸಾಕುತ್ತಾರೆ. ಪಂಜರ ಪಂಜರದಲ್ಲಿ ಸಾಕುತ್ತಾರೆ. ಇಲ್ಲಿ ಸಂಪತ್ತು, ಹರ್ಷ, ಹಿಗ್ಗು, ಸಂತೋಷ. ಇಲ್ಲಿ ಹರ್ಷ, ಹಿಗ್ಗು, ಸಂತೋಷ ಇವೆಲ್ಲ ಒಂದು ಬಂದರೆ ಸಂಪತ್ತು ಅನ್ನೋದು ಬೇರೆ ಅರ್ಥ ಕೊಡ್ತೈತೆ. ಹಾಗಾಗಿ ಸಂಪತ್ತನ್ನು ತೆಗಿಬೇಕು. ಇವೆಲ್ಲ ಸಂತೋಷಕ್ಕೆ ಸಂಬಂಧಪಟ್ಟವಾದರೆ ಅದು ಕ್ರೋಢೀಕರಣಕ್ಕೆ ಸಂಬಂಧಪಟ್ಟದ್ದು, ಸಂಪತ್ತನ್ನು ಕ್ರೋಢೀಕರಣ ಮಾಡುವಂಥದ್ದು. ಬಣ್ಣ ತದ್ಭವ ರೂಪ ವರ್ಣ. ನೆಕ್ಸ್ಟ್ ಬಂದರೆ ಪದ್ಯ ಭಾಗವನ್ನು ಪೂರ್ತಿಗೊಳಿಸಿ ಅಂತೇನಿದೆ, ಇದನ್ನು ನೀವು ಪೂರ್ಣಗೊಳಿಸಿ. ನೆಕ್ಸ್ಟ್ ಬಂದರೆ ಮಹಾದೇವ ಕಲದಗಿ ಎಂಬ ಒಂದು ಗ್ರಾಮಕ್ಕೆ ಹೋಗಿ ಏನು ತಿಳಿದುಕೊಂಡರು ಅಂತಂತಂದರೆ, ಈಗಾಗಲೇ ಅವರು ಬಿಜಾಪುರ ಜಿಲ್ಲೆಯಲ್ಲಿರುವಂತಹ ಕಲದಗಿ ಗ್ರಾಮಕ್ಕೆ ಹೋಗ್ತಾರೆ. ಅಲ್ಲಿ ಖಾದಿ ಬಟ್ಟೆಗಳನ್ನು ತಯಾರು ಮಾಡುತ್ತಿದ್ದದ್ದನ್ನು ನೋಡಿ ಅವರು ಅದನ್ನು ಕಲ್ತ್ಕೊಂಡು ಬರ್ತಾರೆ. ನೆಕ್ಸ್ಟು ಚೆಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸಲು ಮನುಷ್ಯರಿಗೆ ಏಕೆ ಕಷ್ಟ ಅಂತಂದರೆ, ಇವು ಚೆಗಳಿ ಇರುವೆಗಳು ಶಿಸ್ತು ಮತ್ತು ಧೈರ್ಯವನ್ನು ಹೊಂದಿರುವಂಥವು. ಇವುಗಳನ್ನು ಹಿಡಿಯಲು ಹೋದರೆ ಅವು ನಮಗೆ ತಿರುಗಿ ಬಿದ್ದು ಕಚ್ಚಲು ಮುಂದಾಗ್ತವೆ. ಮತ್ತು ಅಷ್ಟೇ ಅಲ್ಲದೆ ಹಿಂಭಾಗವನ್ನು ಮೇಲೆತ್ತಿ ಹೊಟ್ಟೆ ಅಡಿಯಲ್ಲಿರುವಂತಹ ಗ್ರಂಥಿಗಳಿಂದ ಅಪಾಯದ ಪಿರೋಮೋನ್ ಎಂಬುವಂಥ ರಾಸಾಯನಿಕ ಗಾಳಿಯನ್ನು ಅವು ನಮ್ಮ ಮೇಲೆ ಸಿಂಪಡಿಸ್ತವೆ. ಹಾಗಾಗಿ ಚೆಗಳಿ ಇರುವೆಗಳು ಮನುಷ್ಯನಿಗೆ ತುಂಬ ಕಷ್ಟವನ್ನು ಕೊಡ್ತವೆ. ಕೃಷ್ಣ ಯಾರು ಯಾರನ್ನು ಕೊಂದನು ಅಂತಂತಂದರೆ ಪೂತಿನಿಯನ್ನು ಕೊಲ್ತಾನೆ, ಮತ್ತು ಅವನು ಶಕಟನನ್ನು ಕೊಲ್ತಾನೆ, ಮತ್ತು ತೃಣವರ್ತನ ಅನ್ನನ್ನು ಆಟದ ಬುಗುರಿಯನ್ನು ಹಾಕಿಸಿ ಸಾವನ್ನಪ್ಪಿಸ್ತಾನೆ.
ಧೇನುಕ ಅವನನ್ನು ಕೊಲ್ತಾನೆ. ಇಷ್ಟು ಜನನ ಅವನೇನು ಮಾಡ್ತಾನೆ, ಕೃಷ್ಣ ಕೊಲ್ತಾನೆ. ನೆಕ್ಸ್ಟ್ ಬಂದರೆ ಸಂಕ್ರಾಂತಿಯಲ್ಲಿ ದನಕರುಗಳು ಏನು ಮಾಡಲಾಗ್ತದೆ? ನಮ್ಮ ಹಳ್ಳಿಯಲ್ಲಾದರೆ ದನಕರುಗಳನ್ನು ನಾವು ಮೈ ತೊಳಿತೀವಿ, ಅವುಗಳಿಗೆ ಗೆಜ್ಜೆಯನ್ನು ಕಟ್ಟಿ ಕೊಂಬೆಗೆ ಬಣ್ಣವನ್ನು ಬಳಿದು ಟೇಪನ್ನು ಕಟ್ಟಿ ಹೂ ಮುಡಿಸಿ ಅವುಗಳನ್ನು ಭಾಳ ಚೆನ್ನಾಗಿ ಶೃಂಗಾರವನ್ನು ಮಾಡ್ತೀವಿ. ನೆಕ್ಸ್ಟ್ ಬಂದರೆ ಸಂದರ್ಭ ಸಹಿತವಾಗಿ ಬರೆಯುವಂತಹವು. ಶಿಶು ನೀನೆಲೆ ಮಗನೇ ಕಾದುವರ ಸಮಬಲರು ಕಾಣ ಅಂತೇನಿದೆ, ಇದು ಕುಮಾರವ್ಯಾಸ ಬರೆದಿರುವಂತಹ ಅಭಿಮನ್ಯು ಪರಾಕ್ರಮ ಎಂಬ ಪದ್ಯದಿಂದ ಆರಿಸಿಕೊಂಡಿರುವಂಥದ್ದು. ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಈ ಮಾತನ್ನು ಧರ್ಮರಾಯನು ಅಭಿಮನ್ಯುವಿನಿಗೆ ಹೇಳ್ತಾನೆ. ಅಂದರೆ ಯಾರೂ ಯುದ್ಧಕ್ಕೆ ಸಿದ್ಧರಿಲ್ಲದ ಕಾರಣದಲ್ಲಿ ದ್ರೋಣಾಚಾರ್ಯರು ಕಟ್ಟಿರುವಂತಹ ಚಕ್ರವ್ಯೂಹವನ್ನು ಬೇಯಿಸಲಿಕ್ಕೆ ಅಭಿಮನ್ಯು ಒಬ್ಬನಿಗೆ ಗೊತ್ತಿರುವುದರಿಂದ ಅವನ ಸಿದ್ಧತೆಯನ್ನು ಮಾಡುವಂತಹ ಒಂದು ಪದ್ಯ ಭಾಗ ಅದು. ನೆಕ್ಸ್ಟು ಓಲಗದಲ್ಲಿರುವ ತೊಡೆಯ ಮೇಲೆ ಮಕ್ಕಳಾಡುತ್ತಿರಲು, ಇದು ತಿರುಕನು ಕನಸು ಏನಿದೆ, ತಿರುಕನ ಕನಸು ಏನಿದೆ, ಈ ಪದ್ಯವನ್ನು ಬರೆದಿರುವಂತಹ ಮುಪ್ಪಿನ ಷಡಕ್ಷರಿ ಅವರು ಬರೆದಿರುವಂತಹ ಪದ್ಯದಿಂದ ಈ ಒಂದು ವಾಕ್ಯವನ್ನು ಆರಿಸಿಕೊಳ್ಳಲಾಗಿದೆ. ಇಲ್ಲಿ ತಿರುಕನು ತನ್ನ ಮಕ್ಕಳನ್ನ ತೊಡೆಯ ಮೇಲೆ ಆಡ್ತಿರುವಂತಹ ಕನಸನ್ನು ಕಾಣ್ತಾನೆ, ಅದೇ ಅದನ್ನ ಒಂದು ತಾತ್ಪರ್ಯ. ನೆಕ್ಸ್ಟ್ ಬಂದರೆ ಮರೆಯನ್ನು ಮರೆತು ಒಲವನ್ನು ಹೆರೆದು ಹೇಗೆ ಕನ್ನಡ ದೀಪವನ್ನು ಹಚ್ಚಬೇಕು ಅಂತ ಏನು ಕೇಳಿದರೆ, ಇದಕ್ಕೆ ಕನ್ನಡಿಗರೆಲ್ಲರೂ ಈ ನಾಡಿಗಾಗಿ ಶ್ರಮಿಸುತ್ತಾ ಕಹಿಯನ್ನು ಮರೆತು ವಿಶಾಲವಾದ ಮನಸ್ಸಿನಿಂದ ನಾಡಿನ ಒಲವನ್ನು ಹೆರೆದು ಕನ್ನಡದ ದೀಪವನ್ನು ಹಚ್ಚಬೇಕು ಮತ್ತು ಆ ಕ್ರಾಂತಿ ಎಲ್ಲೆಡೆಯೂ ಬೆಳಗಬೇಕು ಅಂತ ಹೇಳ್ತಾರೆ. ನೆಕ್ಸ್ಟು ಮಹಾದೇವ ಅವರು ಜೈಲಿನಿಂದ ಬಿಡುಗಡೆ ಆದಮೇಲೆ ಯಾವ ಮಾಡದ ಕಾರ್ಯಗಳು ಅಂದರೆ ಮಾಡಿದ ಕಾರ್ಯಗಳು, ಇಲ್ಲಿ ನೀವು ಮಾಡಿದ ಕಾರ್ಯಗಳನ್ನು ಅಂತ ಬರ್ಕೋಬೇಕು. ನೆಕ್ಸ್ಟ್ ಏನೇನು ಮಾಡ್ತಾರಪ್ಪ ಅಂತಂದರೆ ಬಿಡುಗಡೆ ಆದಮೇಲೆ ದೇಹವನ್ನು ಒಂದು ಶಿಸ್ತು ಕಾಳಜಿಯಿಂದ ಕಾಪಾಡ್ಕೊತಾರೆ ಮತ್ತು ಶಿಸ್ತುಬದ್ಧ ವ್ಯಾಯಾಮಗಳನ್ನು ಮಾಡ್ತಾರೆ, ಔಷಧಿ ಶಾಸ್ತ್ರಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ, ಚರಕದಿಂದ ನೂಲನ್ನು ತೆಗೆಯುವಂಥದ್ದು, ಪ್ರಕೃತಿ ಚಿಕಿತ್ಸೆ, ವ್ಯಾಯಾಮ ಇವೆಲ್ಲವನ್ನೂ ಕೂಡ ಶಿಸ್ತುಬದ್ಧವಾಗಿ ಅವರು ಅಭ್ಯಾಸವನ್ನು ಮಾಡ್ಕೊಂಡು ಮತ್ತು ಖಾದಿ ಬಟ್ಟೆಯನ್ನು ತಯಾರು ಮಾಡೋದನ್ನು ಕೂಡ ಅವರು ಅಭ್ಯಾಸವನ್ನು ಮಾಡ್ಕೊತಾರೆ. ನೆಕ್ಸ್ಟು ಕನ್ನಡ ರಾಜ್ಯೋತ್ಸವ ನಾಡ ಹಬ್ಬ ಮಹತ್ವವನ್ನು ಬರೀರಿ ಅಂತೇಳಿ, ಇದು ನಿಮಗೆ ಸ್ಯಾಂಪಲ್ಲು, ನೀವು ಇದಕ್ಕಿಂತ ಚೆನ್ನಾಗಿ ಬರಿಬೋದು. ನಾವು ಪ್ರತಿ ವರ್ಷ ನವೆಂಬರ್ ಒಂದನೇ ತಾರೀಕು ನಮ್ಮ ಶಾಲಾ ಮುಂಭಾಗದಲ್ಲಿ ಧ್ವಜಾರೋಹಣವನ್ನು ಮಾಡ್ತೇವೆ. ಹಾಗೆ ನಾಡ ಹಬ್ಬದ ರಾಜ್ಯೋತ್ಸವ ಅಂದರೆ ಕನ್ನಡಿಗರಿಗೆ ಎಲ್ಲಿಲ್ಲದ ಖುಷಿಯನ್ನು ತರ್ತೇವೆ. ಇದ್ರ ಬಗ್ಗೆ ತಿಳ್ಕೊಬೇಕಪ್ಪ ಅಂದರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಏಕೀಕರಣವಾದಾಗ ಅದು ಕನ್ನಡ ನಾಡಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರವರೆಗೂ ನಮ್ಮ ರಾಜ್ಯವನ್ನು ಮೈಸೂರು ರಾಜ್ಯ ಅಂತ ಕರಿತಿದ್ವಿ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಿಂದ ಕರ್ನಾಟಕ ರಾಜ್ಯ ಅಂತ ಹೆಸರು ಬಂತು. ಈಗ ಕನ್ನಡ ಆಡಳಿತ ಭಾಷೆ ಆಗಿರೋದ್ರಿಂದ ನವೆಂಬರ್ ತಿಂಗಳಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಇದನ್ನು ರಾಷ್ಟ್ರೀಯ ಹಬ್ಬದ ರೀತಿಯಲ್ಲಿ ನಾವು ನಾಡಹಬ್ಬವನ್ನು ಆಚರಣೆ ಮಾಡ್ತೀವಿ, ಧ್ವಜವನ್ನು ಏರಿಸ್ತೀವಿ, ಧ್ವಜಗೀತೆಯನ್ನು ಹಾಡ್ತೀವಿ, ನಮ್ಮ ಮಕ್ಕಳೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿ ಸಿಹಿಯನ್ನು ಹಂಚುವ ಮೂಲಕ ಈ ಕಾರ್ಯಕ್ರಮವನ್ನು ನಡೆಸ್ತೀವಿ. ಇನ್ನು ಹೆಚ್ಚಿನದಾಗಿ ನಿಮಗೆ ಗೊತ್ತಿದ್ದರೆ ಇನ್ನು ವಿಶೇಷವಾಗಿ ನೀವು ಇನ್ನು ಬರಿಬೋದು. ನೆಕ್ಸ್ಟು
ಈಗ ನೆಕ್ಸ್ಟ್ ಮೇಲೆ ನೋಡಿದಂತಹ ಪ್ರಶ್ನೆ ಮತ್ತು ಉತ್ತರಗಳಿಗೆ ಬ್ಲೂ ಪ್ರಿಂಟ್ನ ನೋಡ್ತಾ ಹೋಗೋಣ. ನೀಲನಕ್ಷೆ, ಉದ್ದಿಷ್ಟವಾರು, ಪ್ರಶ್ನವಾರು ಮತ್ತು ಘಟಕವಾರು ಕೋಷ್ಟಕಗಳು. ಫಸ್ಟು ಉದ್ ಉದ್ದಿಷ್ಟವಾರು ಕೋಷ್ಟಕ. ಉದ್ದಿಷ್ಟಗಳು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಪ್ರಶ್ನೆ ಸಂಖ್ಯೆ ಏಳು, ಐದು, ಆರು, ನಾಲ್ಕು, ಒಟ್ಟು ಇಪ್ಪತ್ತೆರಡು. ಅಂಕಗಳು ಹತ್ತು, ಒಂಬತ್ತು, ಹತ್ತು, ಹನ್ನೊಂದು, ಒಟ್ಟು ನಲವತ್ತು ಅಂಕಗಳು. ಇದು ಶೇಕಡ ಕ್ರಮ. ನೆಕ್ಸ್ಟು ಪ್ರಶ್ನವಾರು ಕೋಷ್ಟಕ. ಪ್ರಶ್ನವಿಧ, ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಮಾದರಿ ಉತ್ತರ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಎಂಟು, ಎರಡು, ಒಟ್ಟು ಇಪ್ಪತ್ತೆರಡು. ಅಂಕಗಳು ಹನ್ನೆರಡು, ಇಪ್ಪತ್ತು, ಎಂಟು, ಒಟ್ಟು ನಲವತ್ತು ಅಂಕಗಳು. ಇದು ಶೇಕಡ ಕ್ರಮ. ಈಗ ಕ್ಲಿಷ್ಟತೆ ಮಟ್ಟ ಕೋಷ್ಟಕ. ಕ್ಲಿಷ್ಟತೆ ಮಟ್ಟ ಅತಿ ಸುಲಭ, ಸುಲಭ, ಕ್ಲಿಷ್ಟ. ಪ್ರಶ್ನೆ ಸಂಖ್ಯೆ ಎಂಟು, ಹತ್ತು, ನಾಲ್ಕು, ಒಟ್ಟು ಇಪ್ಪತ್ತೆರಡು. ಅಂಕಗಳು ಹನ್ನೆರಡು, ಇಪ್ಪತ್ತು, ಎಂಟು, ಒಟ್ಟು ನಲವತ್ತು ಅಂಕಗಳು. ಇದು ಶೇಕಡ ಕ್ರಮವನ್ನು ನೋಡ್ಬೋದು. ನೆಕ್ಸ್ಟ್ ಇದು ನೀಲನಕ್ಷೆ, ಬ್ಲೂ ಪ್ರಿಂಟ್ ನೋಡ್ಬೋದು. ಇಲ್ಲಿ ಒಂಬ ಎಂಟು ಪಾಠಗಳಿಗೆ ಬ್ಲೂ ಪ್ರಿಂಟ್ ತ ಮಾಡಿರುವಂಥದ್ದು. ಮೈಲಾರ ಮಹಾದೇವ, ಚಗಳಿ ಇರುವೆ, ಬಿಲ್ಲ ಹಬ್ಬ, ಸಂಕ್ರಾಂತಿಯೊಂದು ಸುಖ ದುಃಖ, ಅಚ್ಚೇವು ಕನ್ನಡ ದೀಪ, ಬಿಡುಗಡೆಯ ಹಾಡು, ತಿರುಕನ ಕನಸು, ಅಭಿಮನ್ಯುವಿನ ಪರಾಕ್ರಮ. ಇದರಲ್ಲಿ ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ ಇದು ನೀವು ನೋಡ್ಬೋದು. ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಉತ್ತರ. ಇಲ್ಲಿ ಗ್ರಹಿಕೆಗೆ ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಉತ್ತರ. ಇದು ಅಭಿವ್ಯಕ್ತಿಗೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪ್ರಶ್ನೆಗಳನ್ನ ಕೆಳಗೆ ಇಲ್ಲಿ ಮೆನ್ಷನ್ ಮಾಡಿದ್ದೀವಿ. ಇದು ಕಿರು ಉತ್ತರಕ್ಕೆ, ಇಲ್ಲಿ ಅಭಿವ್ಯಕ್ತಿ, ವಸ್ತುನಿಷ್ಠ, ಕಿರು ಉತ್ತರ, ಪ್ರಶ್ ಪ್ರಬಂಧ ಉತ್ತರ, ಇದು ಪ್ರಶಂಸೆದು. ಇದು ಒಂದು blue print. Thank you for watching.